ಎಲ್ರು ಕೇಳ್ತಾರೆ ಸ್ವರ್ಗ ಎಲ್ಲಿದೆ ಎಲ್ಲಿದೆ ಅಂತ. ನಮ್ ಫ್ಯಾಮಿಲಿ ಬಂದ್ ನೋಡಿ. ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. This is my family. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ಯಾರು? ಬರಲು ಮನದಲ್ಲಿ ಕವಿತೆಗಳ ಚಿಲುಮೆ. Wow, super.
ಹುಡುಗಿರಲ್ಲೂ ನೂರು ನೂರು ಕನಸು ಉಂಟು, ಯಾರು ಎಂದು ಹೇಳುವುದಿಲ್ಲ.
ಹಲೋ, ಈ ನನ್ನ ಬದುಕಿನಲ್ಲಿ ನನ್ನವರು ಯಾರು ಇಲ್ಲ, ನಾನು ಒಬ್ಬ ಹೊರಟನಂತೆ. Wow, it's amazing place.
America.
ನಿನ್ನ ಲಜ್ಜೆಯೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ. ಹಲೋ, ಎಷ್ಟೊಂದ್ ಜನ ಅಂದ್ರೆ ಜಸ್ಟ್ ಟೆನ್ ಪರ್ಸೆಂಟ್ ಮಾತ್ರ ಇರೋದು, ನೈಂಟಿ ಪರ್ಸೆಂಟ್ ಜನ ಏನು ಬಂದಿಲ್ಲ. ಎಲ್ಲೇ ಇದ್ದರು ನನ್ನ ನಲ್ಲೇ ನೀನಗುತ ಸುಖವಾಗಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome to Honnavar. ಹೊನ್ನಾವರದಲ್ಲಿ ಬೋಟಿಂಗ್ ಹೋಗ್ತಾ ಇದೆ ವಿತ್ my ದುಶ್ಮನ್ ಸಿಸ್ಟರ್ಸ್. ಹೊಸ ಫೀಲ್. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು. ಆಕ್ಚುಲಿ ನಾವಿಬ್ರೇ ಬಂದ್ವಿ ಅಂತ ತಿಳ್ಕೊಂತಿರ್ತೀರಾ, ಖಂಡಿತ ಇಲ್ಲ. ಇಡೀ ಫ್ಯಾಮಿಲಿ ಸಮೇತ ಬಂದ್ವಿ. ನಮ್ ಫ್ಯಾಮಿಲಿಲಿ ಒಂದು ಟೆನ್ ಪರ್ಸೆಂಟ್ ಜನ ಟ್ರಿಪ್ ಬಂದಿದೀವಿ. ಅವ್ರನ್ನು ಕೂಡ ನಿಮ್ಗೆ ತೋರಿಸ್ತೇನೆ, ಬನ್ನಿ ತೋರಿಸ್ತೇನೆ. ನಮ್ಮ ಮುಂದ್ಗಡೆ ಕೂತ್ಕೊಂಡವ್ರೆ. This is my family. ಇದ್ರಲ್ಲಿ ನಮ್ಮ ಫ್ಯಾಮಿಲಿ ಶೇಕಡ ಹತ್ತು ಪರ್ಸೆಂಟ್ ಮಾತ್ರ ಇರೋದು. ಇನ್ನು ನೈಂಟಿ ಪರ್ಸೆಂಟ್ ಜನ ನಮ್ ಜೊತೆ ಟ್ರಿಪ್ ಬಂದಿಲ್ಲ ಅವ್ರವ್ರ ಪರ್ಸನಲ್ ಕೆಲಸದಿಂದ. ಆ ಖಂಡಿತ ನನ್ಗೆ ಈ ಫ್ಯಾಮಿಲಿ ತುಂಬಾನೇ ಖುಷಿ ಆಗ್ತಾ ಇದೆ. ತುಂಬಾ ಕ್ರೇಜ್ಫುಲ್ ಆಗಿ, ತುಂಬಾ ಹ್ಯಾಪಿಯಾಗಿ ಇದೇ ತರ ಎಂಜಾಯ್ ಮಾಡ್ತಾನೆ ಇರ್ತೀವಿ. ನಮ್ಮ ಕುಟುಂಬದಲ್ಲಿ ಸಂತೋಷಕ್ಕೆ ಯಾವುದೇ ರೀತಿ ಕಡಿಮೆ ಇಲ್ಲ. ನೋಡ್ತಾ ಇದ್ದೀರಾ, ಮಕ್ಕಳೆಲ್ಲ ಕೂತ್ಕೊಂಡವ್ರೆ.
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಎಲ್ರು ಕೇಳ್ತಾರೆ ಸ್ವರ್ಗ ಎಲ್ಲಿದೆ ಎಲ್ಲಿದೆ ಅಂತ. ನಮ್ ಫ್ಯಾಮಿಲಿ ಬಂದ್ ನೋಡಿ ಸ್ವರ್ಗನೇ ಕಾಣಿಸುತ್ತೆ ಗುರು. ನಮ್ ಫ್ಯಾಮಿಲಿ ಸಂತೋಷಕ್ಕೆ ಯಾವುದೇ ರೀತಿಯ ಕೊರತೆ ಇಲ್ಲ ಗುರು. ಯಾವಾಗ್ಲೂ ಇದೇ ತರ ಎಂಜಾಯ್ ಮಾಡ್ಕೊಂಡೇ ಇರ್ತೀವಿ. This is my family. I am proud to my family. ನಾನ್ ನಮ್ ಫ್ಯಾಮಿಲಿ ಹುಟ್ಟೋದಕ್ಕೆ ತುಂಬಾನೇ ಹೆಮ್ಮೆ ಪಡ್ತೀನಿ, ತುಂಬಾ ಖುಷಿ ಆಗ್ತಾ ಇದೆ. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಐಲ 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 ನೀನು ಹೋದ ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ಯಾರು ಯಾರೋ. ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗೆದ್ದು ಎದ್ದು ಹೋದೋರ್ಯಾರು. ಅವಳಾರ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ.
ಒಂದೊಂದು ಹುಡುಗಿರಲ್ಲೂ ನೂರು ನೂರು ಕನಸು ಉಂಟು, ಯಾರು ಎಂದು ಹೇಳುವುದಿಲ್ಲ. ಹಾಗಂತ ಯಾರು ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಎಲ್ಲೂ ಬಾಯಿ ಬಿಡೋದಿಲ್ಲ.
ಆ ನನ್ನಂತ ಹುಡುಗನಿಗೆ ಪ್ರೇಮ ಗಿಮ ಅನ್ನೋದೆಲ್ಲ ಇಲ್ಲಿವರೆಗೆ ತಿಳಿದೇ ಇಲ್ಲ. ಎಲ್ಲಿಂದ ಬಂದೋ ಇವಳು ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿ ಕೊಲ್ತಾಳಲ್ಲ. ಅದೇ ತಾಳೆ ಸ್ನೇಹನೂ ಅಲ್ಲ, ಬರೀ ಪ್ರೇಮ ಅಲ್ಲ ಅಂತ ಹೇಳುತ್ತಿಲ್ಲ.
ಎಲ್ಲ
ಅದೇನೋ ಒಳಗೆ ನನ್ನೊಳಗೊಳಗೆ ಅವಳಿಟ್ಟ ಹೆಜ್ಜೆ ನಾ ಮರೆಯೋದಿಲ್ಲ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಹೊರಗಿಂದಾನೆ ನನ್ನ ಕದರಾರೋ. This is a blooper song. Hello
ती लोकांना प्लीज.
ಅವಳು ಬರಲು ಮನದಲ್ಲಿ ಕವಿತೆಗಳ ಚಿಲುಮೆ. ಹಲೋ
ಪ್ರೀತಿಲಿ ಸೋಲೆ ಇಲ್ಲ, ಸೋತ ಮೇಲೆ ಬದುಕೇ ಇಲ್ಲ, ಬದುಕು ಒಂದು ಒಗಟಿನಂತೆ.
ಈ ನನ್ನ ಬದುಕಿನಲ್ಲಿ ನನ್ನವರು ಯಾರು ಇಲ್ಲ, ನಾನು ಒಬ್ಬ ಹೊರಟನಂತೆ.
ಈಗಷ್ಟೇ ಈಗ
ಈಗಷ್ಟೇ ಈಗ ಅಷ್ಟೇ ಯಾರು ನನ್ನ ಎದೆಗೆ ಕನ್ನ ಹೊಡೆದು ಹೊಡೆದು ಹೋದಂತೆ. ನಿನ್ನ ಲಜ್ಜೆಯೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನ ಒಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ ಲಹರಿ, ನಿನ್ನ ನೆನಪೆ ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋತು ಮರೆಯುವುದು ಹಗಲು ಇರುಳ. ಸಾಗರಿ ಸಾಗರಿ ಕಿರುನಗೆ ಸುಂದರಿ, ಮಾತಾಡು ಅಂತಾಳೆ ಮುದ್ದಾಡು ಅಂತಾಳೆ, ಮಾತು ಮುತ್ತು ಒಂದು ಮಾಡಿ ಲವ್ you love you ಅಂತಾಳೆ.
ಸುಂದರಿ ಸುಂದರಿ
ಸಾಗರಿಯೇ ಸಾಗರಿಯೇ. Wow, it's amazing place. Wow, super.
ಸುತ್ತಲೂ cover place.
Wow, it's amazing.
ಚಿನ್ನ ಏಯ್.
Wow, it's amazing. Wow, super. ಎಲ್ಲಿದೆ ಗುರು ಸ್ವರ್ಗ, ಎಲ್ಲಿದೆ ಬನ್ನಿ ಗುರು ಸ್ವರ್ಗ. ಚೆನ್ನಾಗಿದೆ ಹೊನ್ನಾವರದಲ್ಲಿ. ಏನ್ ಗುರು, ಅಮೆಜಾನ್ ಫಾರೆಸ್ಟ್ ಹೋಗೋದು ಅವಶ್ಯಕತೆ ಇಲ್ಲ, ಅಮೆಜಾನ್ ಕಾಡಿಗೆ ಹೋಗೋದು, ಅಮೆಜಾನ್ ನದಿಗೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದ ಹೊನ್ನಾವರದಲ್ಲೇ ಇಂಥ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಇದೆ, ಬೋಟಿಂಗ್ ಇದೆ. ಜೊತೆಗೆ ಫ್ಯಾಮಿಲಿ ಜೊತೆ ಬಂದ್ರೆ ಸಂತೋಷಕ್ಕಂತೂ ಯಾವುದೇ ರೀತಿ ಕೊರತೆ ಇರಲ್ಲ ಗುರು. ಆದಷ್ಟು ಬೇಗ ಬನ್ನಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ನನ್ನ ಏನು ಕೇಳಬೇಡ, ಹಿಂಬಾಲಿಸಿನಿ ಬರಬೇಡ, ಕೈ ಚಾಚಿ ನನ್ನ ಕರಿಬೇಡ, ಎಲ್ಲೇ ಇದ್ದರು ನನ್ನ ನಲ್ಲೇ ನೀನಗುತ ಸುಖವಾಗಿರು, ಅನುಕ್ಷಣವು ಖುಷಿಯಾಗಿರು,
ಅಣ್ಣ ನಿಮ್ ಪಾದ ತೋರ್ಸಣ್ಣ.
ಕಾಪಾಡಲಿಯ ದೇವರು.
ಅಣ್ಣ ಯಾವ ಊರಣ್ಣ ನಿಮ್ದು ಅಣ್ಣ?
ಹಲೋ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಗುರು ಲೈಫ್ ಅಲ್ಲಿ. ಏನಿಲ್ಲ ಗುರು, ಇರೋಷ್ಟು ದಿನ ದುಡಿಬೇಕು, ತಿನ್ಬೇಕು, ಎಂಜಾಯ್ ಮಾಡ್ಬೇಕು ಅಷ್ಟೇ ಅಲ್ವಾ? ಲೈಫ್ ಅಲ್ಲಿ ಇನ್ನೇನಿಲ್ಲ, ಖುಷಿಯಾಗಿರ್ಬೇಕು ಎಲ್ರ ಜೊತೆ. ಆ ಯಾವ ಟೈಮಲ್ಲಿ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಇರೋಷ್ಟು ದಿನ ಎಂಜಾಯ್ ಮಾಡಿ. ಒಳ್ಳೊಳ್ಳೆ ಪ್ಲೇಸ್ ಇದೆ ಕರ್ನಾಟಕದಲ್ಲೇ, ಬಂದು ವಿಸಿಟ್ ಕೊಡಿ ನೋಡಿ. ಇದು ಹೊನ್ನಾವರದಲ್ಲಿ ತುಂಬಾನೇ ಚೆನ್ನಾಗಿದೆ ಈ ಬೋಟಿಂಗ್. ಒಳ್ಳೆ ಫೀಲ್ ಕೊಡ್ತು, ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮು ಈ ತರ ಬೋಟಿಂಗ್ ಮಾಡ್ತಾ ಇರೋದು ವಿತ್ ನಮ್ಮ ಫ್ಯಾಮಿಲಿ ಜೊತೆ ಮಾಡ್ತಿರೋದು ನನಗಂತೂ ಹೆಮ್ಮೆ ಅನಿಸ್ತಾ ಇದೆ, ತುಂಬಾ ಖುಷಿ ಆಗ್ತದೆ. ಜಾಯಿಂಟ್ ಫ್ಯಾಮಿಲಿ ಇದ್ರೆ ಬನ್ನಿ, ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಕಪಲ್ಸ್ ಇದ್ರು ಕೂಡ ಬರ್ಬೋದು, ಖುಷಿ ಪಡಿ ಅಷ್ಟೇ. Welcome back to my family. ನೋಡಿ, ನಮ್ಮ ಫ್ಯಾಮಿಲಿ ಎಷ್ಟೊಂದು ಜನ ಅಂದ್ರೆ ಜಸ್ಟ್ ಟೆನ್ ಪರ್ಸೆಂಟ್ ಮಾತ್ರ ಇರೋದು, ನೈಂಟಿ ಪರ್ಸೆಂಟ್ ಜನ ಏನು ಬಂದಿಲ್ಲ. ಆ ಮನುಷ್ಯ ಖುಷಿಯಾಗಿರ್ಬೇಕಂದ್ರೆ ಫ್ಯಾಮಿಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಫ್ಯಾಮಿಲಿಲಿ ಒಂಥರ ನಾವು ಖುಷಿಯಾಗಿ ಒಗ್ಗಟ್ಟಾಗಿರ್ಬೇಕಂದ್ರೆ ಜೇನುಗೂಡಿನಂತೆ ಎಲ್ರಿಗೂ ಒಗ್ಗಟ್ಟಾಗಿದ್ರೆ ಜೇನು ಯಾವ ತರ ಇರುತ್ತೋ ಆ ತರ ಖುಷಿಯಾಗಿರ್ಬೋದು. ಇವಾಗ ನಾವು ಅದೇ ರೀತಿಯಾಗಿ ಫ್ಯಾಮಿಲಿ ಎಲ್ಲ ಟ್ರಿಪ್ ಬಂದಿದ್ದೀವಿ. ನೈಂಟಿ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಜನ ಮನೇಲಿದ್ದಾರೆ, ಟೆನ್ ಪರ್ಸೆಂಟ್ ಜನ ಬಂದಿದ್ದೀವಿ. ನೈಂಟಿ ಪರ್ಸೆಂಟ್ ಜನ ಕೆಲಸದ ಪ್ರೆಷರ್ಗೆ ಬಂದಿಲ್ಲ. ನೆಕ್ಸ್ಟ್ ಟೈಮ್ ಎಲ್ಲರೂ ಬರ್ತೀವಿ. ಡಮ್ಮಿ ದುನಿಯ ಮಗ ಹೊಡಿತಾರೆ ಮಮ್ಮಿ ಡಾಡಿ ಮಗ, ಊರೂರು ಸುತ್ತು ಮಗ, ಗ್ಯಾಪ್ ಆದ್ರೆ ಸಾಧನೆ ಮಾಡ್ಕೋ ಮಗ, ರೀಫಿಲ್ ಇರದ ಖಾಲಿ ಪೆನ್ನಲ್ಲಿ ಎಲ್ಲ ಬರ್ಕೋ ಮಗ, ಫ್ಯಾಮಿಲಿ ಇರದ ಲೈಫ್ಗೆಂದು ಫೀಲಿಂಗ್ ಇಲ್ಲ ಮಗ, ಲೈಫ್ ಅಲ್ಲಿ ಫ್ಯಾಮಿಲಿ ಎಲ್ಲ ಮಗ. ಫೈನಲಿ ಹೊನ್ನಾವರದಲ್ಲಿ ಬೋಟಿಂಗ್ ಎಂಡ್ ಆಯ್ತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಗುರು ಫ್ಯಾಮಿಲಿ ಜೊತೆ. ನನಗಂತೂ ತುಂಬಾ ಖುಷಿ ಆಯ್ತು, ಎಕ್ಸ್ಪೆಕ್ಟೇಷನ್ ಕಿಂತ ಜಾಸ್ತಿನೇ ಖುಷಿ ಪಟ್ವಿ. ನೀವು ಕೂಡ ಬರ್ಬೇಕಾ ಹೊನ್ನಾವರಕ್ಕೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಲವರ್ ಜೊತೆ ಬನ್ನಿ, ಅಥವಾ ನಿಮ್ಗೆ ಯಾರು ಇಷ್ಟ ಬರುತ್ತೋ ಅವ್ರ ಜೊತೆ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿ ಪಡ್ಬೋದು ಗುರು. ಸಖತ್ ಎಂಟರ್ಟೈನಿಂಗ್ ಇತ್ತು ಈ ಹೊನ್ನಾವರದ ಬೋಟಿಂಗ್. ವಾವ್, ನಿಜವಾಗ್ಲೂ ಈ ತರ ಫೀಲ್ ನನಗೆ ಯಾವತ್ತೂ ಕೊಟ್ಟಿದ್ದಿಲ್ಲ ಗುರು. ಅದರಲ್ಲಿ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಹೊನ್ನಾವರಕ್ಕೆ, ಅದು ಫ್ಯಾಮಿಲಿ ಜೊತೆ ಬಂದಿರೋದು ನನಗಂತೂ ತುಂಬಾ ಖುಷಿ ಆಯ್ತು. ನಮ್ಮ ಫ್ಯಾಮಿಲಿಯವರಂತೂ ನನ್ನಂತೂ ತುಂಬಾ ಇಷ್ಟಪಡ್ತಾರೆ, ತುಂಬಾ ಪ್ರೀತಿಸ್ತಾರೆ. ನಾನು ಕೂಡ ನಮ್ಮ ಫ್ಯಾಮಿಲಿನ ಅಷ್ಟೇ ಪ್ರೀತಿಸ್ತೀನಿ, ಅಷ್ಟೇ ಇಷ್ಟಪಡ್ತೀನಿ. ಮನುಷ್ಯ ಖುಷಿಯಾಗಿರ್ಬೇಕಂದ್ರೆ ಫ್ಯಾಮಿಲಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಿರುತ್ತೆ. ತುಂಬಾ ಖುಷಿ ಆಗುತ್ತೆ. ಫ್ಯಾಮಿಲಿ ಬಗ್ಗೆ ಏನ್ ಹೇಳಿದ್ರು ಕೂಡ ತುಂಬಾ ಕಡಿಮೆನೆ. ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಗುರು, ಪದೇ ಪದೇ ಹೇಳ್ತಾ ಇದೀನಿ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಎಂಟರ್ಟೈನ್ಮೆಂಟ್ ಸಿಕ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ mister allrounder seventeen YouTube channel.